NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಇವತ್ತು ಪ್ರತಿಭಟನೆ ಮಾಡ್ತಾವ್ರೆ ಸರ್, ತಮ್ಮ ರಾಜೀನಾಮೆ ಕೊಡಬೇಕು ಅಂತ.
ಕುಂಭಮೇಳದಲ್ಲಿ ಕಾಲ್ತುಳಿತದಲ್ಲಿ ಮೂವತ್ತು ಜನ ಸತ್ರಲ್ಲ, ಮೊನ್ನೆ ಸತ್ರಲ್ಲ ಇನ್ನೂರ ನಲ್ವತ್ತೆರಡು ಜನ, ಅದಕ್ಕೆ ಯಾರು ರಾಜೀನಾಮೆ ಕೊಡ್ಬೇಕು?
ಅಂದ್ರೆ ಅಹಮದಾಬಾದ್ ಪ್ರಕರಣ ಸರ್.
ಆಮೇಲೆ ಗೋಧ್ರಾ ಇನ್ಸಿಡೆಂಟ್ ನಲ್ಲಿ ಸತ್ರಲ್ಲ, ಅದ್ಯಾರಕ್ಕೆ ಕೊಡೋದು ಜವಾಬ್ದಾರಿ? ರೈಲ್ವೆ ಇದರಲ್ಲಿ ಸತ್ರಲ್ಲ, ಅದಕ್ಕೆ ಯಾರು ಜವಾಬ್ದಾರಿ ಕೊಡೋದು? ಯಾರಿಗೆ ಜವಾಬ್ದಾರಿ ಕೊಡ್ಬೇಕಪ್ಪ? ಆಮೇಲೆ ಬ್ರಿಡ್ಜ್ ಇದ್ದಕ್ಕಿದ್ದಲ್ಲೇ ಉದ್ಘಾಟನೆ ಮಾಡುವಲ್ಲ ಬಿದ್ದೋಯ್ತಲ್ಲ, ಆ ಕಟ್ಟಿದ ತಕ್ಷಣ ಬಿದ್ದೋಯ್ತಲ್ಲ, ನೂರ ನಲ್ವತ್ತು ಜನ ಸತ್ರು, ಅದಕ್ಕೆ ಯಾರು ಕೊಡ್ಬೇಕು? ನಾನು ಅದನ್ನ ಡಿಫೆನ್ಸ್ ತಕತಾ ಇಲ್ಲ, ಅದನ್ನ ಎಕ್ಸ್ಕ್ಯೂಸ್ ಆಗಿ ತಕತಾ ಇಲ್ಲ. ಸಿ, ರಾಜೀನಾಮೆ ಕೇಳ್ತಕ್ಕಂಥ ಇವರು what moral right these people have? ಈಗ ಕಾಲ್ ತುಳಿತದಲ್ಲಿ ಸತ್ತದ್ದಲ್ವಾ ಕುಂಭಮೇಳದಲ್ಲಿ? ಆಗ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ ಅಥವಾ ಇವ್ರು ಏನಾರು ಕೇಳಿದ್ರ? ಮತ್ತೆ ಈಗ ಏನ್ ಮಾ ಇದಕ್ಕಿದೆಲ್ಲ ಏನು ರಾಜಕೀಯಕ್ಕೋಸ್ಕರ ಮಾಡ್ತಾ ಇದ್ದಾರೆ.
NEWS KANNADA RAJYA.
ಸದಾ ಸುದ್ದಿ, ನಿಖರ ಸುದ್ದಿ.